Welcome to Sri Vaagdevi Tarot. I'm here today to discuss what fortune has in store for you regarding home, health, and happiness.
ನಮಸ್ತೆ ಎಲ್ಲರಿಗೂ. ಬನ್ನಿ, ಗುರುಗಳ ಆಶೀರ್ವಾದ ಏನಿದೆ ಅಂತ ನೋಡೋಣ. ಸೊ ಸಾರಿ, ವಿಡಿಯೋಸ್ ಮಾಡ್ತಾ ಇದ್ರೆ ಸಮಥಿಂಗ್ ಏನೋ ಅದೆಲ್ಲ ವಾಯ್ಸ್ ಬರ್ತಾ ಇಲ್ಲ. ಸೊ ಹಾಗಾಗಿ ಮತ್ತೆ ಮಾಡಿದೆ. ಸೊ ಡಿಲೇ ಆಗ್ತಿರೋದಕ್ಕೆ ಸಾರಿ. ಮತ್ತೆ ಯಾರ್ಯಾರು ತೊಂದರೆ ಮಾಡ್ತಿದ್ದಾರೋ ಅವರಿಗೆಲ್ಲ thank you. ಗುರುಗಳ ಆಶೀರ್ವಾದದಿಂದ ನಿಮ್ಗೊಂದು ಗಿಫ್ಟ್ ಬರೋದ್ರಲ್ಲಿ ಇದೆ. ಗಿಫ್ಟ್ ಫೈನಾನ್ಷಿಯಲಿ ಆಗಿರ್ಬೋದು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಆಗಿರ್ಬೋದು, ಅಥವಾ ನಿಮ್ಮ ಶತ್ರುನಾಶದ ಬಗ್ಗೆ ಕೂಡ ಆಗಿರ್ಬೋದು. ಖಂಡಿತವಾಗ್ಲೂ ಗುರುಗಳ ಆಶೀರ್ವಾದ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಒಂದು ವಿಶ್ ಕಮ್ ಟ್ರೂ ಆಗುವಂತ ಸಾಧ್ಯತೆ ಇದೆ. ಸೊ ನಿಮ್ಗೇನ್ ಬೇಕೋ ಗುರುಗಳಲ್ಲಿ ಪ್ರಾರ್ಥನೆ ಮಾಡಿ ಕೇಳಿ, ಅವರು ನಿಮ್ಮ ಆಸೆನ ಈಡೇರಿಸಿ ಕೊಡ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಒಂದಷ್ಟು ಹೋಮ ಹವನ ಮಾಡೋದಿದ್ರೆ ಮಾಡ್ಕೊಳ್ಳಿ, ಅಥವಾ ದೀಪನ ಹಚ್ಚಿ ದಿನಾಗ್ಲೂ ಗುರುಗಳ ಆಶೀರ್ವಾದದಿಂದ ನೀವು ಅನ್ಕೊಂಡಿರುವಂಥ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ಮೂರ್ಖ ಗುರುಗಳನ್ನ ನಂಬಿ ಮೋಸ ಹೋಗಬೇಡಿ ಅನ್ನುವಂಥದ್ದು ಇದೆ. ನಿಜವಾದ ಗುರುಗಳಷ್ಟೇ ನಿಮ್ಗೆ ರಕ್ಷಣೆಯನ್ನ ಕೊಡೋದಕ್ಕೆ ಸಾಧ್ಯ ಅಂತ ಹೇಳ್ತಿದ್ದಾರೆ. ಜೊತೆಗೆ ಒಂದಷ್ಟು ಮುಖವಾಡದ ಹಿಂದಿನ ಸತ್ಯಗಳನ್ನ ತಿಳ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ರಹಸ್ಯಗಳು ಗೊತ್ತಾಗತ್ತೆ ನಿಮ್ಗೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಾಕಷ್ಟು ತೊಂದರೆ ಮಾಡ್ತಿದ್ದಾರೆ. ತೊಂದರೆ ಮಾಡ್ತಾ ಇರೋರು ಯಾರು, ಯಾವ ಕಾರಣಕ್ಕೆ ಮಾಡ್ತಿದ್ದಾರೆ, ಇದು ಕೂಡ ನಿಮ್ಗೆ ಗೊತ್ತಾಗತ್ತೆ. ಜೊತೆಗೆ ನೀವು ನಗ್ತಾ ಇರೋದು ಅವರಿಗೆ ಇಷ್ಟ ಇಲ್ಲ. ನಿಮ್ಮನ್ನ ಹೆದರ್ಸಿ ಬೆದರ್ಸಿ ಹೇಗಾದ್ರೂ ನಿಮ್ಮನ್ನ ಇಲ್ಲ ಅನ್ಸ್ಬೇಕು ಅನ್ನುವಂಥ ಪ್ರಯತ್ನನ ಪಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ತೊಂದರೆನ ಮಾಡ್ತಿದ್ದಾರೆ. ನಿಮ್ಗೆ ಗುರುಗಳಿಂದ ಸಿಕ್ಕಿರುವಂಥ ರಕ್ಷೆ ಅಥವಾ ಉಡುಗೊರೆಯನ್ನ ಕಿತ್ಕೊಂಡು ಅದನ್ನ ಬೂದಿ ಮಾಡಿ ತಮ್ಮ ವಿಕೃತ ಮನಸ್ಸನ್ನ ಅಥವಾ ವಿಕೃತ ರೀತಿಲಿ ತಮ್ಮನ್ನ ತಾವು ಒಂದ್ ರೀತಿ ವಿಕೃತ ಕಾಮಿಗಳ ಮುಖವಾಡ ಕೂಡ ಇಲ್ಲಿ ಇದೆ. ಸೊ ಸ್ವಲ್ಪ ಹೆಚ್ಚಿನ ಎಚ್ಚರಿಕೆ ಬೇಕು ಅನ್ನುವಂಥದ್ದು ಇದೆ. ನಿಮ್ಮ ರಕ್ಷಣೆಯನ್ನ ನಿಮ್ಗೆ ಸಿಗದೆ ಇರೋ ಹಾಗೆ ಮಾಡುವಂಥದ್ದು, ಮೆಡಿಟೇಷನ್ ಮಾಡದೆ ಇರೋ ಹಾಗೆ ಮಾಡುವಂಥದ್ದು, ಜೊತೆಗೆ ನಿಮ್ಮಿಂದ ಯಾರಿಗೂ ಸಹಾಯ ಸಿಗದೆ ಇರೋ ಹಾಗೆ ಮಾಡುವಂಥದ್ದು, ಅಥವಾ ನೀವು ಬೇರೆಯವರಿಗೆ ಸಹಾಯ ಮಾಡದೆ ಇರೋ ಹಾಗೆ ಮಾಡ್ತಾ ಇರುವಂಥದ್ದು, ನಿಮ್ಮ ರಕ್ಷಣೆಗಳನ್ನ ನಿಮ್ಮಿಂದ ಕಿತ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇರೋದು, ಅಥವಾ ಗುರುಗಳ ಆಶೀರ್ವಾದ ನಿಮ್ಗೆ ಸಿಗದೆ ಇರೋ ಹಾಗೆ ಮಾಡ್ತಾ ಇರುವಂಥ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಸೊ ಇಂಥವ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಎಚ್ಚರಿಕೆ ಬೇಕು, ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಸೊ ಬಟ್ ಏನೇ ಆದ್ರೂ ನೀವು ನಗ್ನಗ್ತಾ ಇರಿ, ಯಾವುದೇ ಕಾರಣಕ್ಕೂ ಧ್ಯಾನ ಮಂತ್ರ ಜಪ ಬಿಡಬೇಡಿ ಅನ್ನುವಂಥದ್ದು ಇದೆ. ಸೊ ಈ ಜಪಗಳನ್ನ ಹೀಗೆ ಮುಂದುವರ್ಸ್ಕೊಳ್ತಾ ಹೋಗ್ತಾ ಇರಿ. ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿನ ಒಂದು ಅನುಕೂಲ ಆಗುವಂತ ಸಾಧ್ಯತೆ ಇದೆ. ಸೊ ಸದ್ಯಕ್ಕೆ ನಿಮ್ಮ ಬಾಡಿ, ಮೈಂಡ್, ಸೋಲ್ ಎಲ್ಲವನ್ನು ಕೂಡ ಒಂದು ಅಲೈನಲ್ಲಿ ಇಡಿ. ಗುರುಗಳ ಆಶೀರ್ವಾದದಿಂದ ನಿಮ್ಗೆ ಒಂದು ಒಳ್ಳೆ ಮಾರ್ಗದರ್ಶನ ಖಂಡಿತವಾಗ್ಲೂ ಸಿಗುತ್ತೆ ಅನ್ನುವಂಥದ್ದು ಇದೆ.
ಸೊ ಯಾರ್ದೋ ನಗು ಕಿತ್ಕೊಂಡು ಇನ್ಯಾರೋ ನಗೋದಕ್ಕಾಗೋದಿಲ್ಲ, ಇನ್ಯಾರ್ದೋ ನಗುನ ಕಿತ್ಕೊಂಡು ಇನ್ಯಾರೋ ನಕ್ಕಿದ್ರು ಜಾಸ್ತಿ ದಿನ ನಗೋದಕ್ಕಾಗೋದಿಲ್ಲ. ಹಾಗಾಗಿ ತಲೆ ಕೆಡ್ಸ್ಕೊಳ್ಬೇಡಿ. ನಿಮ್ಗೆ ನಿಮ್ಮ ಪರಿವಾರಕ್ಕೆ ನಿಮ್ಮ ಗುರುಗಳ ಆಶೀರ್ವಾದ ಇದೆ ಅನ್ನುವಂಥ. ಸಾಕಷ್ಟು ರೆಸ್ಟ್ಲೆಸ್, ತುಂಬಾ ಮೈಂಡ್ ಓಡಿಸ್ತಾ ಇದ್ದಾರೆ, ಓಡಿಸ್ತಾ ಇದ್ದಾರೆ ಶತ್ರುಗಳು. ತುಂಬಾ ಸ್ಟ್ರಾಂಗ್ ಆಗಿ ಪ್ರಯತ್ನನ ಪಡ್ತಾ ಇದ್ದಾರೆ ನಿಮ್ಮನ್ನ ಇಲ್ಲ ಅನ್ನಿಸ್ಬೇಕು ಅಥವಾ ನಿಮ್ಮನ್ನ ಸೋಲ್ನ ನೋಡ್ಬೇಕು ಅಂತ. ಬಟ್ ಎಲ್ಲೋ ಒಂದ್ ಕಡೆ ನಿಮ್ಮ ಸೋಲ್ನ ಬಯಸ್ತಾ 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 ಅವ್ರ ಆಯುಸ್ಸನ್ನೇ ಅವರು ಕಳ್ಕೊಳ್ತಿದ್ದಾರೆ ಅನ್ನೋದು ಅವರು ಮರ್ತಿದ್ದಾರೆ. ಸೊ ಎಲ್ಲದಕ್ಕೆ ಕಾರಣ ಇರುತ್ತೆ. ಸೊ ಆ ಕಾರಣ ನಿಮಗ್ ಗೊತ್ತಿಲ್ಲ ಅಂದ್ರು, ಅವ್ರಿಗೆ ಗೊತ್ತಿಲ್ಲ ಅಂದ್ರು, ಸೊ ನಿಮ್ಮ ಗುರುಗಳಿಗೆ ಕಾರಣ ಗೊತ್ತಿದೆ. ಹಾಗಾಗಿ ಅವರು ಕಾಲಾಯ ತಸ್ಮೈ ನಮಃ, ಯಾವ ಕಾಲಕ್ಕೆ ಯಾವ ಸಮಯಕ್ಕೆ ಏನನ್ನ ಮಾಡ್ಬೇಕು ಅವರು ಮಾಡ್ತಾರೆ ಅನ್ನುವಂಥದ್ದು ಇದೆ. ಸಾಕಷ್ಟು ವಿಚಾರಗಳಲ್ಲಿ ನಿಮ್ಮ ಜೀವನಕ್ಕೆ ಏನು ಸಮಸ್ಯೆಗೆ ಪರಿಹಾರ ಬೇಕು ಅದೆಲ್ಲವನ್ನು ಕೂಡ ತಿಳಿಸ್ಕೊಡ್ತಾರೆ ಅನ್ನುವಂಥದ್ದು ಇದೆ. ಸೊ ಗುರುಗಳ ಆಶೀರ್ವಾದ ನಿಮ್ಗೆ ಇದೆ ಅನ್ನುವಂಥದ್ದು ಕೂಡ ಇದೆ. ಎರಡನೇದು, ಗುರುಗಳ ಮಾರ್ಗದರ್ಶನ, ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ಈ ಪೌರ್ಣಮಿಲಿ ನಿಮ್ಗೆ ಹೆಚ್ಚಿನ ಒಂದು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಬುದ್ಧಿವಂತಿಕೆಯನ್ನ ನಿಮ್ಮ ಗುರುಗಳು ಪ್ರಶಂಸಿಸ್ತಾರೆ. ಜೊತೆಗೆ ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನುವಂಥ ರೀತಿಯಲ್ಲಿ ಶತ್ರುಗಳು ತುಂಬಾ ತಲೆ ಉಪಯೋಗಿಸ್ಕೊಂಡು ನಿಮ್ಮ ಬುದ್ಧಿವಂತಿಕೆಯನ್ನ ಅವರು ಕದ್ದು ಅವರು ಮುಂದೆ ಬರೋದಕ್ಕೆ ಪ್ರಯತ್ನನ ಪಡ್ತಿದ್ದಾರೆ. ಬಟ್ ಅದು ಯಾವುದೇ ಜನ್ಮಕ್ಕೂ ಸಾಧ್ಯ ಇಲ್ಲ ಅವರಿಗೆ. ಸೊ ಈ ಥರದ ಒಂದು ಮೂರ್ಖರ ಸಹವಾಸದಿಂದ ನಿಮ್ಮನ್ನ ನೀವು ದೂರ ಇಟ್ಕೊಂಡ್ರೆ ಬೆಟರ್ ಇರುತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಗುರುಗಳಿಗೆ ಸರೆಂಡರ್ ಆಗಿ ಅವರು ನಿಮ್ಗೆ ಸರಿಯಾದ ಮಾರ್ಗದರ್ಶನನ ಕೊಡ್ತಾರೆ ಅನ್ನುವಂಥದ್ದು ಇದೆ. ನಿಮ್ಮ ತಲೆಗೆ ಹುಚ್ಚಿಡ್ದೇ ಇರೋ ಹಾಗೆ ಮಾಡ್ಬೇಕು. ಒಂದಷ್ಟು ಪ್ರಯತ್ನಗಳು ನೀವೇನೇ ಪಟ್ಟರು ಕೂಡ ನಿಮ್ಮ ತಲೆನೇ ಸರಿ ಇಲ್ಲ, ನೀವೇ ತಲೆ ಕೆಟ್ಟವ್ರಂಗೆ ಆಡ್ತೀರಾ ಅನ್ನುವಂಥ ರೀತಿಲಿ ಮೈಂಡ್ ಮೇಲೆ ಒಂದಷ್ಟು ಪ್ರಯೋಗಗಳನ್ನ ಮಾಡಿದ್ದಾರೆ. ಸೊ ಅದನ್ನೆಲ್ಲವನ್ನು ಕೂಡ ಗುರುಗಳು ಪರಿಹಾರ ಮಾಡ್ತಾರೆ, ಚಿಂತೆ ಬೇಡ ಅನ್ನುವಂಥದ್ದು ಇದೆ. ಭಕ್ತಿ ಮಾರ್ಗದಲ್ಲಿ ನಡೀರಿ ಅನ್ನುವಂಥದ್ದು ಇದೆ. ಸೊ ಭಕ್ತಿ ಮಾರ್ಗದಲ್ಲಿ ನಡೆಯೋದ್ರಿಂದ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಭಕ್ತಿ ಮಾರ್ಗದಲ್ಲಿ ನಡೀರಿ, ಭಕ್ತಿ ಮಾರ್ಗದಲ್ಲಿ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಅನ್ನೋದು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ದಿನಾಗ್ಲೂ ನೀವು ಜಪಾನ ಮಾಡಿ, ಮಂತ್ರ ಜಪಾನ, ಇದರಿಂದ ಕೂಡ ಹೆಚ್ಚಿನ ಅನುಕೂಲಗಳು ಆಗತ್ತೆ. ಗುರುಗಳ ಅನುಗ್ರಹ ನಿಮ್ಮ ಮೇಲೆ ಇದೆ. ಯಾರೇನೇ ಮಾಡಿದ್ರು ತಲೆ ಕೆಡಿಸ್ಕೊಳ್ಬೇಡಿ, ಹೀಗೆ ಭಕ್ತಿ ಮಾರ್ಗದಲ್ಲಿ ನಡೀರಿ ಅನ್ನುವಂಥದ್ದು ಇದೆ. ಒಳ್ಳೇದಾಗ್ಲಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ನಿಮ್ಮ ಸಮಸ್ಯೆಗಳಿಗೆಲ್ಲವುದಕ್ಕೂ ಕೂಡ ಪರಿಹಾರ ಅನ್ನೋದು ನಿಮ್ಮ ಕೈಯಲ್ಲೇ ಇದೆ ಅನ್ನುವಂಥದ್ದು ಇದೆ.
ಸೊ ಎಲ್ಲ ರೀತಿಯ ಪರಿಹಾರಗಳನ್ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಗೇನ್ ಸಹಾಯ ಬೇಕು ಗುರುಗಳು ಖಂಡಿತವಾಗ್ಲೂ ಮಾಡ್ಕೊಡ್ತಾರೆ ಅನ್ನುವಂಥದ್ದು ಇದೆ. ನಿಮ್ಮ ಸಮಸ್ಯೆಗಳಿಗೆ ಒಂದಲ್ಲ ಒಂದ್ ರೀತಿಯಲ್ಲಿ ಸಾಕಷ್ಟು ಸಹಾಯನ ಅಥವಾ ಮಾರ್ಗದರ್ಶಕರನ್ನ ಅಥವಾ ಸಹಾಯ ಮಾಡೋರ್ನ ಅವರು ಕಳ್ಸ್ಕೊಡ್ತಾರೆ. ನಿಮ್ಮನ್ನ ಕೆಳಗ್ ಬೀಳೋದಕ್ಕೆ ಅವ್ರು ಬಿಡೋದಿಲ್ಲ ಅನ್ನುವಂಥದ್ದು ಇದೆ. ನಿಮ್ಮ ಆಸೆ ಅಗತ್ಯಗಳು ಏನಿದೆ ಅದೆಲ್ಲವನ್ನು ಕೂಡ ಅವರು ಈಡೇರಿಸ್ಕೊಡ್ತಾರೆ. ನಿಮ್ಮ ಬಿಲ್ಸ್ ಇರ್ಬೋದು, ನಿಮ್ಮ ಊಟ ಇರ್ಬೋದು, ನಿಮ್ಮ ದಿನನಿತ್ಯದ ಖರ್ಚು ವೆಚ್ಚಗಳಿರ್ಬೋದು, ಅದೆಲ್ಲವನ್ನು ಕೂಡ ಗುರುಗಳು ಅನುಗ್ರಹಿಸ್ತಾರೆ. ಶಾಂತವಾಗಿ ಇರಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಮನಸ್ಸಿನಲ್ಲಿ ಗುರುಗಳಿಗೆ, ನಿಮ್ಮ ಮನೆಯಲ್ಲಿ ಗುರುಗಳಿಗೆ ಒಂದಷ್ಟು ಜಾಗನ ಕೊಡಿ, ಒಂದಷ್ಟು ಬದಲಾವಣೆನ ನಿಮ್ಮ ಜೀವನದಲ್ಲಿ ನಿಮ್ಮ ಗುರುಗಳು ಮಾಡಿ ಕೊಡ್ತಾರೆ ಅನ್ನುವಂಥದ್ದು ಇದೆ. ಸಾಕಷ್ಟು ಬದಲಾವಣೆನ ನೀವು ನಿಮ್ಮ ಜೀವನದಲ್ಲಿ ತಿಳ್ಕೊಂಡಿದ್ದೀರಾ ಅನ್ನುವಂಥದ್ದು, ಮತ್ತೆ ಮಾಡ್ಕೊಂಡಿದ್ದೀರಾ ಅನ್ನುವಂಥದ್ದು, ಅಥವಾ ಗುರುಗಳ ಅನುಗ್ರಹ ನಿಮ್ಮ ಮೇಲಿದೆ ಅಂತ ತಿಳ್ಕೊಂಡು ಒಂದಷ್ಟು ಸಮಸ್ಯೆನ ಮಾಡ್ತಿದ್ದಾರೆ. ಸೊ ನೀವು ಹೋಗುವಂಥ ದಾರಿಗೆ ಕಲ್ಲು ಹಾಕುವಂಥ ಪ್ರಯತ್ನಗಳನ್ನ ಕೂಡ ಪಡ್ತಿದ್ದಾರೆ. ಸೊ ಇಂಥವರಿಂದ ಒಂಚೂರು ಹೆಚ್ಚಿನ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಹೆಚ್ಚಿನ ಗಮನ ನಿಮ್ಮ ಮೈಂಡ್, ನಿಮ್ಮ ಹಾರ್ಟ್, ನಿಮ್ಮ ಸೋಲ್ ಎಲ್ಲವೂ ಕೂಡ ಶಾಂತವಾಗಿರೋ ಹಾಗೆ ನಿಮ್ಮ ಮನೆಯಲ್ಲಿ ನೆಗೆಟಿವಿಟಿನ ದೂರ ಮಾಡಿ ಪಾಸಿಟಿವಿಟಿ ಬರೋ ಹಾಗೆ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಮನಸ್ಸಿನಲ್ಲೂ ಕೂಡ ಪಾಸಿಟಿವಿಟಿ ಬರೋ ಹಾಗೆ ಮಾಡ್ಕೊಳ್ಳಿ. ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಯಾರು ನಿಮ್ಮ ಬೆನ್ನಿನ ಮೇಲೆ ಒಂದಷ್ಟು ಪ್ರಯೋಗಗಳನ್ನ ಮಾಡಿರುವಂಥದ್ದು, ವಿಚಿತ್ರವಾದಂಥ ಹುಳಗಳನ್ನೆಲ್ಲ ಪ್ರಯೋಗ ಮಾಡಿ ಬಿಟ್ಟಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಚಿಂತೆ ಮಾಡಬೇಡಿ, ಇನ್ನೊಂದೆರಡು ಮೂರು ವಾರಗಳಲ್ಲಿ ಅವರ ಇಡೀ ಫ್ಯಾಮಿಲಿ ಯಾರ್ಯಾರಿದ್ದಾರೆ, ಯಾರ್ಯಾರು ನಿಮ್ಮ ಮೇಲೆ ಪ್ರಯೋಗ ಮಾಡಿದಾರೋ ಅವ್ರ ಇಡೀ ಫ್ಯಾಮಿಲಿಗೆನೆ ಅದು ಅಂಟ್ಕೊಳ್ಳುತ್ತೆ. ಇದನ್ನ ನಾನು ಕೂಡ ಮನಸ್ಸು ತುಂಬಿ ಹಾರೈಸ್ತಾ ಇದ್ದೀನಿ. ಸೊ ಅವರಿಗೆ ನಿಮ್ಗೆ ಏನ್ ಕೊಟ್ಟಿದಾರೋ, ಏನೇನ್ ಪ್ರಯೋಗಗಳು ಮಾಡಿದಾರೋ ಅದೆಲ್ಲ ಅವರಿಗೆ ಹೋಗಿ ಬಡೀಲಿ ಅಂತ ನಾನು ಆ ವಾಗ್ದೇವಿಲಿ ಮತ್ತೆ ಗುರುಗಳಲ್ಲಿ ಮನಸ್ಫೂರ್ತಿಯಾಗಿ ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ಇಷ್ಟು ಹೀನಾಯ ಕೃತ್ಯ ಮಾಡಿರೋರ್ಗೆ ಅದರ ರುಚಿ ಹೇಗಿದೆ ಅಂತ ನೋಡ್ಬೇಕು. ನೀವು ಚೆನ್ನಾಗಿದ್ರೆ ಅವರು ಸಹಿಸ್ತಾ ಇಲ್ಲ ಅಂದ್ಮೇಲೆ ನೀವು ಕೆಟ್ಟದಾಗೂ ಅವರು ಸಹಿಸೋ ಹಾಗೆ ಆಗಬಾರ್ದು. ಅದನ್ನ ಅವರು ಕೂಡ ಅನುಭವಿಸ್ಬೇಕು. ನೀವು ಚೆನ್ನಾಗಿದ್ರೆ ನಾನು ಹಾಗೆ ಇರ್ಬೇಕು ಅಂತ ಬಯಸ್ತಾರೆ, ಹಾಗೇನೆ ನೀವು ಚೆನ್ನಾಗಿರ್ಬಾರ್ದು ಅಂತ ಅವ್ರು ಬಯಸಿದಾಗ ಅದನ್ನು ಕೂಡ ಅವರೇ ತಗೊಳ್ಬೇಕು. ಹಾಗಾಗಿ ನಿಮ್ಮ ಮೇಲ್ ಮಾಡಿರೋ ಅಷ್ಟು ಪ್ರಯೋಗಗಳು ಅವರಿಗೆ ಹಿಂದಿರುಗ್ಲಿ ಅಂತ ನಾನು ಆ ವಾಗ್ದೇವಿಲಿ ಮತ್ತೆ ನಾನು ನಂಬಿರುವಂಥ ಅಂಗಾಳ ಪರಮೇಶ್ವರಿ ದೇವಿಲಿ ಪ್ರಾರ್ಥನೆ ಮಾಡ್ತಿದ್ದೀನಿ. ನೀವು ಕೂಡ ಈ ಕ್ಷಣ ಪ್ರಾರ್ಥನೆ ಮಾಡ್ಕೊಂಡು ಒಂದು ದೀಪನ ಹಚ್ಚಿ, ಯಾರು ಏನ್ ಮಾಡಿದ್ರು, ಯಾರು ಏನೇ ಕಳ್ಸಿದ್ರು ಅದೆಲ್ಲ ಅವರಿಗೆ ಕೊಡು. ಇದು ಕಲಿಯುಗದಲ್ಲೂ ಸತ್ಯ ಅನ್ನೋದಿದ್ರೆ ಅದು ಅವ್ರಿಗೆ ಹೋಗಿ ತಲುಪ್ಲಿ. ನಮ್ಗೇನ್ ಕೊಟ್ಟಿದಾರೋ ಒಂದ್ ಪಟ್ಟಲ್ಲ ಎರಡ್ ಪಟ್ಟು ಅವ್ರಿಗೆ ಆಗ್ಲಿ. ಅದು ಒಳ್ಳೇದ್ ಮಾಡಿದ್ರೆ ಒಳ್ಳೇದಾಗ್ಲಿ, ಕೆಟ್ಟದ್ ಮಾಡಿದ್ರೆ ಅವ್ರಿಗೆ ಕೆಟ್ಟದಾಗ್ಲಿ ಅಂತ ಪ್ರಾರ್ಥನೆಯನ್ನ ಮಾಡಿ ಹಚ್ಚಿ, ಖಂಡಿತವಾಗ್ಲೂ ಹಚ್ಚಿ. ಇದನ್ನ ಇನ್ ಸಹಿಸ್ಕೊಂಬೇಡಿ, ತುಂಬಾ ಕೆಟ್ಟದ ರೀತಿಲಿ ಇಲ್ಲಿ ಇದೆ.
ಸೊ ಅದು ಆಗ್ಲಿ ಅವರಿಗೆ ಅಂತ ಕೇಳ್ಕೊಳ್ಳೋಣ. ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗ್ಲೂ ಕ್ಷೇಮವಾಗಿ, ಆರೋಗ್ಯವಾಗಿ, ಸೌಖ್ಯವಾಗಿ, ಐಶ್ವರ್ಯವಂತರಾಗಿ ಇರ್ಲಿ ಅಂತ ಕೇಳ್ಕೊಳ್ತಾ ನಮಸ್ತೆ.
The Sri Vagdevi Tarot channel is so glad to see you again. Thank you for watching our tarot card readings today.